ಎಲ್ಲರಿಗೂ ನಮಸ್ಕಾರ. ಇವತ್ತಿನ ದಿನ ಯಶವಂತಪುರ ಮಾರ್ಕೆಟ್ನ ಆಲೂಗಡ್ಡೆ, ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ ರೇಟ್ನ ನೋಡ್ತಾ ಹೋಗೋಣ. ಮೊನ್ನೆ ಇಪ್ಪತ್ನಾಲ್ಕು ರೂಪಾಯಿ ತನಕ ಈರುಳ್ಳಿ ರೇಟು ಜಾಸ್ತಿ ಆಗಿತ್ತು. ಅಂದರೆ ಎರಡು ಸಾವಿರ ಇದ್ದಿದ್ದು ಸಡನ್ನಾಗಿ ಎರಡು ಸಾವಿರದ ನಾನ್ನೂರು ರೂಪಾಯಿ ತನಕ ಆಗಿತ್ತು. ಸೊ ಇವತ್ತು ಎಷ್ಟು ರೇಟ್ ಚೇಂಜಸ್ ಆಗಿದೆ ಅಂತ ಹೇಳಿ ನಾವು ಚೆಕ್ ಮಾಡಬೇಕಾಗತ್ತೆ. ಯಾಕಂದರೆ ನಿನ್ನೆ ನಾನು ವೀಡಿಯೋ ಹಾಕಿಲ್ಲ, ಇವತ್ತು ಲೇಟಾಗಿ ಅಪ್ಲೋಡ್ ಮಾಡ್ತಿರೋದ್ರಿಂದ ಕ್ಷಮೆ ಇರಲಿ ನಿಮ್ಮ ಕಡೆಯಿಂದನೂ ಕೂಡ. ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಇವತ್ತಿನ date eight eleven two thousand twenty five ಶನಿವಾರ. ಇವತ್ತಿನ ದಿನದ ಯಶವಂತಪುರ ಮಾರ್ಕೆಟ್ನ ರೇಟ್ನ ನೋಡೋಣ. ಅದಕ್ಕೂ ಮುಂಚೆ ಇನ್ಯಾರೆಲ್ಲ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೊತೆಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಬಟನ್ ಮೇಲೆ ಕ್ಲಿಕ್ ಮಾಡಿ, ಆದಷ್ಟು ಜನಕ್ಕೆ ಈ ವಿಡಿಯೋನ ಶೇರ್ ಮಾಡಿ. ಇವಾಗ ನಾವು ಯಶವಂತಪುರ ಮಾರುಕಟ್ಟೆಯ ಶುಂಠಿ ಬೆಲೆನ ನೋಡ್ತಾ ಹೋಗೋಣ. ಇವಾಗ ನಾವು ನೋಡ್ತಿರುವಂಥದ್ದು ಅರವತ್ತು ರೂಪಾಯಿಗೆ ಒಂದು ಕೆ ಜಿ, ಆರು ಸಾವಿರ ರೂಪಾಯಿ ಆಗುತ್ತೆ ಕ್ವಿಂಟಲು. ಹಳೆ ಶುಂಠಿ ಇದು ನೋಡಬಹುದು. ಹಳೆ ಶುಂಠಿಗೆನೆ ಅರವತ್ತು ರೂಪಾಯಿಗೆ ಒಂದು ಕೆ ಜಿ ಸಿಗ್ತಾ ಇದೆ ನೋಡಬಹುದು. ಟಾಪ್ ಸೈಜಲ್ಲಿ ಇರುವಂತಹ ಹಳೆ ಶುಂಠಿ ತಂದಲ್ಲಿ ಒಳ್ಳೆ ರೇಟಿಗೆ ಸಿಗತ್ತೆ. ಯಾಕಂದರೆ ಇವಾಗ ನೋಡಬಹುದು ಅರವತ್ತು ರೂಪಾಯಿಗೆ ಹಳೆ ಶುಂಠಿ ಒಂದು ಕೆ ಜಿ ಸಿಗ್ತಾ ಇದೆ. ಇದಕ್ಕೂ ಬೆಸ್ಟ್ ಕ್ವಾಲಿಟಿ ಅಥವಾ ದೊಡ್ಡ ಹಲ್ಲೆಯಲ್ಲಿ ಇರುವಂತಹ ಶುಂಠಿ ತಂದರೆ ಇನ್ನೂ ಚೆನ್ನಾಗಿರುವಂತಹ ರೇಟ್ ಸಿಗುತ್ತೆ. ಇದು ನಲ್ವತ್ತೊಂದು ರೂಪಾಯಿಗೆ ಒಂದು ಕೆ ಜಿ, ನಾಲ್ಕು ಸಾವಿರದ ನೂರು ರೂಪಾಯಿ ಆಗುತ್ತೆ ಕ್ವಿಂಟಲ್ಲು. ಹೊಸ ಶುಂಠಿ ಇದು ನೋಡಬಹುದು. ಹೊಸ ಶುಂಠಿಗೆ ಏನು ರೇಟ್ ನಡೀತಿದೆ ಅನ್ನೋದನ್ನ ನೀವು ತಿಳ್ಕೊಳ್ಬೇಕಾಗತ್ತೆ. ಎವ್ರಿ ಡೇ ಯಶವಂತಪುರ ಮಾರ್ಕೆಟ್ನ ರೇಟ್ನ ತಿಳ್ಕೊಳ್ಬೇಕು ಅಂದರೆ ನಮ್ಮ ಚಾನಲ್ನ ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಬೇಕಾಗತ್ತೆ. ನೋಡಬಹುದು ಶುಂಠಿ ರೇಟ್ನ ನೋಡಿದ್ರಲ್ವಾ, ನಿಮಗೆ ಅರವತ್ತು ರೂಪಾಯಿ ಎಪ್ಪತ್ತು ರೂಪಾಯಿ ತನಕನೂ ಹಳೆ ಶುಂಠಿ ರೇಟ್ ಇದೆ. ಸೊ ನಲ್ವತ್ತು ರೂಪಾಯಿ, ನಲ್ವತ್ತೈದು, ಮೂವತ್ತು, ಮೂವತ್ತೈದು, ನಲ್ವತ್ತು ಈ ರೇಂಜಲ್ಲೆಲ್ಲ ಹೊಸ ಶುಂಠಿಗೆ ಸಿಗ್ತಾ ಇರೋಂಥದ್ದು. ಅದರಲ್ಲೂ ನೀವು ಚಕ್ಕೆ ಪೀಸ್ಗಳನ್ನ ತಂದರೂ ಕೂಡ ರೇಟು ಸಿಗತ್ತೆ ಇವಾಗ ಯಶವಂತಪುರ ಮಾರ್ಕೆಟ್ನಲ್ಲಿ. ಪ್ರತಿಯೊಂದನ್ನು ಗಮನಿಸ್ಬಿಟ್ಟು ನೀವು ಕೂಡ ಯಶವಂತಪುರ ಮಾರ್ಕೆಟ್ಗೆ ತರಬಹುದು. ಯಾವುದೇ ಹಳ್ಳಿಯಲ್ಲಿದ್ರೂ ಪರವಾಗಿಲ್ಲ, ಯಶವಂತಪುರ ಮಾರ್ಕೆಟ್ಗೆ ತರಬಹುದು. ಯಾವುದೇ ರೀತಿಯ ಮಾಹಿತಿ ಬೇಕಂದ್ರೂ ಕಾಂಟ್ಯಾಕ್ಟ್ ಮಾಡಬಹುದು, ಅಥವಾ ನೀವು ಡೈರೆಕ್ಟಾಗಿ ವಾಟ್ಸಪ್ ಮೂಲಕನೂ ನಿಮ್ಮ ಇನ್ಫಾರ್ಮೇಷನ್ನ ತಿಳಿಸಬಹುದು. ಶುಂಠಿ ಬೆಳೆದಿರುವಂತಹ ರೈತರಿಗೆ ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಶುಂಠಿ ಬೆಲೆ ಕಂಟಿನ್ಯೂ ಜಾಸ್ತಿನೇ ಇದೆ, ಶುಂಠಿ ಬೆಲೆ ಕಡಿಮೆ ಆಗೇ ಇಲ್ಲ. ಸೊ ಇದನ್ನು ನೋಡ್ಕೊಳ್ಬೇಕಾಗತ್ತೆ. ನಿನ್ನ ಯಾವಾಗ ಕಡಿಮೆ ಆಗುತ್ತೋ ಅಂತ ಗೊತ್ತಿಲ್ಲ, ಅಥವಾ ನಿನ್ನೂ ಜಾಸ್ತಿ ಆಗಬಹುದು. ನೋಡಿಕೊಂಡು ಶುಂಠಿ ಬೆಳೆದ ಬೆಳೆದಿರುವಂತಹ ರೈತರು ವ್ಯಾಪಾರ ಮಾಡಬೇಕಾಗತ್ತೆ. ನೆಕ್ಸ್ಟ್ ನಾವಿವಾಗ ಆಲೂಗಡ್ಡೆ ರೇಟ್ನ ನೋಡ್ತಾ ಹೋಗೋಣ. ಇವಾಗ ನಾವು ನೋಡ್ತಿರುವಂಥದ್ದು ಹನ್ನೆರಡು ರೂಪಾಯಿಗೆ ಒಂದು ಕೆ ಜಿ, ಸಾವಿರದ ಇನ್ನೂರು ರೂಪಾಯಿ ಆಗುತ್ತೆ ಕ್ವಿಂಟಲ್. ಹನ್ನೆರಡು ರೂಪಾಯಿಗೆ ಒಂದು ಕೆ ಜಿ ಆಲೂಗಡ್ಡೆ ಸಿಗ್ತಾರಂಥದ್ದು ಸ್ಟಾರ್ಟಿಂಗ್ ರೇಟು ಇದು ಹನ್ನೆರಡು ರೂಪಾಯಿ. ನೀವು ಆಲೂಗಡ್ಡೆ ನೋಡಿದ್ರೇ ಗೊತ್ತಾಗತ್ತೆ. ಸೊ ನೋಡಿಕೊಂಡು ಇವತ್ತಿನ ದಿನ ವ್ಯಾಪಾರ ಮಾಡಬೇಕಾಗತ್ತೆ. ಇದು ಕೂಡ ಹನ್ನೆರಡು ರೂಪಾಯಿ ಆಗ್ರಾ ಆಲೂಗಡ್ಡೆ ನೋಡ್ಕೊಳ್ಬಹುದು. ಆಲೂಗಡ್ಡೆ ಬಗ್ಗೆ ನಿಮ್ಗೇನೇ ಯಾವುದೇ ರೀತಿಯ ಡೌಟ್ ಇದ್ರೂ ಕೂಡ ಕಮೆಂಟ್ ಮೂಲಕ ತಿಳ್ಕೊಳ್ಬಹುದು. ಸೊ ನೋ ಇವಾಗ ಯಶವಂತಪುರ ಮಾರ್ಕೆಟ್ನಲ್ಲಿ ಈ ರೇಟ್ ನಡೀತಾ ಇದೆ. ಈ ರೀತಿ ಬೆಳೆದಿರುವಂತಹ ಆಗ್ರಾ ಆಲೂಗಡ್ಡೆ ಬೆಳೆದಿರುವಂತಹ ರೈತರು ಸೊ ಏನು ರೇಟಿಗೆ ಹೋಗುತ್ತೆ ಅನ್ನೋದನ್ನ ತಿಳ್ಕೊಳ್ಬೇಕಾಗತ್ತೆ. ಇದು ಹದಿಮೂರು ರೂಪಾಯಿಗೆ ಒಂದು ಕೆ ಜಿ, ಸಾವಿರದ ಮುನ್ನೂರು ರೂಪಾಯಿ ಆಗುತ್ತೆ ಕ್ವಿಂಟಲ್. ಇದು ಕೂಡ ಆಗ್ರಾ ಆಲೂಗಡ್ಡೆ ನೋಡಬಹುದು. ಈ ಆಲೂಗಡ್ಡೆ ಬೆಳೆದಿರುವಂತಹ ರೈತರಿಗೆ ಈ ಸೈಜಲ್ಲಿ ಇರುವಂತಹ ಆಲೂಗಡ್ಡೆ ಹದಿಮೂರು ರೂಪಾಯಿಗೆ ಹೋಗ್ತಾ ಇದೆ. ಸೊ ನೀವು ಕೂಡ ಸೈಜ್ ವೈಸ್ಗಳನ್ನ ಮಾಡ್ಕೊಂಡು ಬನ್ನಿ, ನಿಮಗೂ ಕೂಡ ರೇಟ್ ಸಿಗತ್ತೆ. ಇದು ಇಪ್ಪತ್ತು ರೂಪಾಯಿಗೆ ಒಂದು ಕೆ ಜಿ, ಇದು ಎರಡು ಸಾವಿರ ರೂಪಾಯಿ ಆಗುತ್ತೆ ಆಗ್ರಾ ಆಲೂಗಡ್ಡೆ ಇದು ಕೂಡ.
ನೋಡ್ಬೋದು. ಅಂದರೆ ಸೈಜ್ ವೈಸ್ಗಳ ಮೇಲೇ ಡಿಪೆಂಡ್ ಆಗೋದು, ಹಾಗೆಯೇ ಎಷ್ಟು ಫ್ರೆಶ್ ಆಗಿದೆ ಅನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಸೊ ಆವಾಗನೇ ನಿಮಗೂ ಕೂಡ ಒಂದೊಳ್ಳೆ ರೇಟು ಸಿಗೋ ಅಂಥದ್ದು. ರೈತರು ಬೆಳೆದಿರುವಂತಹ ಆಲೂಗಡ್ಡೆ ಕಿತ್ತಲ್ಲಿ ತಕ್ಷಣವೇ ನೀವು ಕೂಡ ಮಾರ್ಕೆಟ್ಗೆ ತಂದು ಮಾರಬಹುದು, ನಿಮಗೂ ಕೂಡ ರೇಟ್ ಸಿಗುತ್ತೆ. ಇದು ಇಪ್ಪತ್ತು ರೂಪಾಯಿಗೆ ಒಂದು ಕೆ ಜಿ ಎರಡು ಸಾವಿರ ರೂಪಾಯಿ ಆಗುತ್ತೆ ಕ್ವಿಂಟಲ್ ನೋಡಬಹುದು. ಇಪ್ಪತ್ತು ರೂಪಾಯಿಗೆ ಇವತ್ತಿನ ದಿನ ಯಶವಂತಪುರ ಮಾರ್ಕೆಟ್ನಲ್ಲಿ ಆಲೂಗಡ್ಡೆ ಸಿಗ್ತಾರ ಅಂಥದ್ದು. ಹಾಗೆಯೇ ಗ್ರಾಹಕರು ಗಮನಿಸಬೇಕಾಗತ್ತೆ, ರೈತರು ಗಮನಿಸಬೇಕಾಗತ್ತೆ ಈ ರೇಟು. ಇದು ಇಪ್ಪತ್ತ್ಮೂರು ರೂಪಾಯಿಗೆ ಒಂದು ಕೆ ಜಿ ಎರಡು ಸಾವಿರದ ಮುನ್ನೂರು ರೂಪಾಯಿ ಆಗುತ್ತೆ ಕ್ವಿಂಟಲ್ಲು ನೋಡಬಹುದು. ಇಪ್ಪತ್ತ್ಮೂರು ರೂಪಾಯಿಗೆ ಒಂದು ಕೆ ಜಿ ಟಾಪ್ ರೇಟ್ ನಡೀತಾ ಇದೆ ಇವಾಗ ಮಾರ್ಕೆಟ್ನಲ್ಲಿ. ಇಪ್ಪತ್ತ್ಮೂರು, ಇಪ್ಪತ್ತ್ನಾಲ್ಕು, ಇಪ್ಪತ್ತೈದು, ಇಪ್ಪತ್ತೇಳು, ಇಪ್ಪತ್ತೆಂಟು ರೂಪಾಯಿ ತನಕ, ಮೂವತ್ತು ರೂಪಾಯಿ ತನಕನೂ ಆಲೂಗಡ್ಡೆ ರೇಟ್ ನಡೀತಾ ಇದೆ. ಸೊ ನೋಡಬಹುದು. ಇದು ಇಪ್ಪತ್ನಾಲ್ಕು ರೂಪಾಯಿಗೆ ಒಂದು ಕೆ ಜಿ ಎರಡು ಸಾವಿರದ ನಾನ್ನೂರು ರೂಪಾಯಿ ಆಗುತ್ತೆ ಹಾಸನ ಆಲೂಗಡ್ಡೆ. ಈ ರೀತಿ ಕೆಂಪು ಮಣ್ಣಲ್ಲಿ ಬೆಳೆದಿರುವಂತಹ ಆಲೂಗಡ್ಡೆ ಫ್ರೆಶ್ ಆಗಿದ್ದಲ್ಲಿ ಒಳ್ಳೆ ರೇಟಿಗೆ ಸಿಗತ್ತೆ, ಒಳ್ಳೆ ರೇಟಿಗೆ ಹೋಗುತ್ತೆ ಕೂಡ. ರೈತರು ನೋಡ್ತಾ ಇರೋರಿಗೆ ಒಳ್ಳೆ ರೇಟಲ್ಲಿ ಈ ರೇಟಿಗೆ ಈ ಈ ಒಂದು ಆಲೂಗಡ್ಡೆ ವ್ಯಾಪಾರ ಆಗತ್ತೆ. ಇಪ್ಪತ್ನಾಲ್ಕು ರೂಪಾಯಿಗೆ ಒಂದು ಕೆ ಜಿ ಎರಡು ಸಾವಿರದ ನಾನ್ನೂರು ರೂಪಾಯಿಗೆ ಒಂದು ಕ್ವಿಂಟಲ್ ಆಗುತ್ತೆ ಹಾಸನ ಆಲೂಗಡ್ಡೆ. ಹಾಗೆಯೇ ಕೆಂಪು ಮಣ್ಣಲ್ಲಿ ಬೆಳೆದಿರುವಂತಹ ಯಾವುದೇ ಒಂದು ರೈತರಾಗಿರಬಹುದು, ನೀವು ಬೆಳೆದಿರುವಂತಹ ಬೆಳೆನ ಆಲೂಗಡ್ಡೆನ ಯಶವಂತಪುರ ಮಾರ್ಕೆಟ್ಗೆ ತಂದು ಮಾರಬೇಕು ಅಂದರೆ ನೀವು ಮಾಡಬೇಕಾಗಿರೋದಿಷ್ಟೇ. ಸ್ಕ್ರೀನ್ ಮೇಲೆ ಕಾಣ್ತಿರುವಂತಹ ನಂಬರ್ಗೆ ನೀವು ಫಸ್ಟ್ ಕಾಂಟ್ಯಾಕ್ಟ್ ಮಾಡಿ, ನೆಕ್ಸ್ಟ್ ನೀವು ಯಶವಂತಪುರ ಮಾರ್ಕೆಟ್ಗೆ ತಂದು ಮಾರಬಹುದು. ಆ್ಯಂಡ್ ಒಳ್ಳೆ ರೇಟ್ ಕೂಡ ಸಿಗೋ ಸಿಗುತ್ತೆ ಸಿಗುತ್ತೆ ಇವಾಗ ಮಾರ್ಕೆಟ್ನಲ್ಲಿ. ಯಾಕಂದರೆ ಇವಾಗ ಸದ್ಯದಲ್ಲಿ ಆ ಮಾರ್ಕೆಟ್ನಲ್ಲಿ ಆಲೂಗಡ್ಡೆಗೆ ರೇಟ್ ಜಾಸ್ತಿ ಆಗಿರುವಂಥದ್ದು. ಇನ್ನು ಎಷ್ಟು ದಿನ ಇದೇ ರೇಟ್ ಇರುತ್ತೆ ಅಂತ ಗೊತ್ತಿಲ್ಲ. ಸೊ ಬೇಗ ಬೇಗನೆ ತಂದು ಮಾರಬಹುದು. ಇವಾಗ ನಾವು ಯಶವಂತಪುರ ಮಾರ್ಕೆಟ್ನ ಅತಿ ಮುಖ್ಯವಾಗಿರುವಂತಹ ಈರುಳ್ಳಿ ಬೆಲೆನ ನೋಡ್ತಾ ಹೋಗೋಣ. ಮೂರು ರೂಪಾಯಿ ಕೆ ಜಿ ಇದೆ, ಮೂರು ಸಾವಿರ ಸಾರಿ ಮುನ್ನೂರು ರೂಪಾಯಿ ಆಗುತ್ತೆ ಕ್ವಿಂಟಲ್. ಮೂರು ಸಾವಿರ ಆಗಿದ್ರೆ ಚೆನ್ನಾಗಿರೋದಲ್ವ. ಇದಕ್ಕೆ ಕಷ್ಟ, ಗ್ರಾಹಕರಿಗೆ ಕಷ್ಟ ಆಗ್ತಿತ್ತು, ಬಟ್ ರೈತರಿಗೆ ಸಿಕ್ಕಾಪಟ್ಟೆ ಖುಷಿಯಾಗಿರೋದು. ಇದು ನಾಲ್ಕು ರೂಪಾಯಿಗೆ ಒಂದು ಕೆ ಜಿ ನಾನ್ನೂರು ರೂಪಾಯಿ ಆಗುತ್ತೆ ಕ್ವಿಂಟಲ್ ನೋಡಬಹುದು. ನಾಲ್ಕು ರೂಪಾಯಿಗೆ ಒಂದು ಕೆ ಜಿ ಸಿಗ್ತಾರ ಅಂಥದ್ದು ಕೇವಲ ನಾನ್ನೂರು ರೂಪಾಯಿ ಆಗುತ್ತೆ ಕ್ವಿಂಟಲ್ಲು. ಸೊ ನೋಡಿಕೊಂಡು ಇವತ್ತಿನ ದಿನ ನೀವು ವ್ಯಾಪಾರನ ಮಾಡ್ಕೊಳ್ಬೇಕಾಗತ್ತೆ. ಆರು ರೂಪಾಯಿಗೆ ಒಂದು ಕೆ ಜಿ ಆರುನೂರು ರೂಪಾಯಿ ಆಗುತ್ತೆ ಕ್ವಿಂಟಲ್ಲು. ಕೇವಲ ಆರು ರೂಪಾಯಿಗೆ ಒಂದು ಕೆ ಜಿ ಸಿಗ್ತಾ ಇರೋಂಥದ್ದು. ನಿಮಗೆ ಮೂರು ರೂಪಾಯಿ, ನಾಲ್ಕು ರೂಪಾಯಿ, ಐದು ರೂಪಾಯಿ, ಆರು ರೂಪಾಯಿ ಈ ರೇಂಜಲ್ಲೆಲ್ಲ ಶುರುವಾಗತ್ತೆ ನಮ್ಮ ಈರುಳ್ಳಿ ರೇಟು. ಅದು ಕರ್ನಾಟಕದ ಈರುಳ್ಳಿ ರೇಟು. ಸೊ ನೋಡಿಕೊಂಡು ನೀವು ಕೂಡ ವ್ಯಾಪಾರನ ಮಾಡಬೇಕಾಗತ್ತೆ. ಇದು ಕೂಡ ಆರು ರೂಪಾಯಿಗೆ ಒಂದು ಕೆ ಜಿ ಆರುನೂರು ರೂಪಾಯಿ ಆಗುತ್ತೆ ಕ್ವಿಂಟಲ್ ನೋಡಬಹುದು. ಇವತ್ತಿನ ದಿನ ಯಶವಂತಪುರ ಮಾರ್ಕೆಟ್ನಲ್ಲಿ ನಡೀತಿರುವಂತಹ ರೇಟು ಇದಾಗಿದೆ. ಇದು ಒಂಬತ್ತು ರೂಪಾಯಿಗೆ ಒಂದು ಕೆ ಜಿ ಒಂಬೈನೂರು ರೂಪಾಯಿ ಆಗುತ್ತೆ ಕ್ವಿಂಟಲ್ ನೋಡಬಹುದು. ಒಂಬತ್ತು ರೂಪಾಯಿ, ಕೇವಲ ಒಂಬತ್ತು ರೂಪಾಯಿಗೆ ಒಂದು ಕೆ ಜಿ ಒಂಬೈನೂರು ರೂಪಾಯಿ ಆಗುತ್ತೆ. ಫ್ರೆಶ್ ಆಗಿರುವಂತಹ ಈರುಳ್ಳಿಗೆ ಈ ರೇಟ್ ಸಿಗ್ತಾ ಇದೆ ನೋಡಬಹುದು. ಎಷ್ಟು ಚೆನ್ನಾಗಿದೆ, ಡ್ರೈ ಆಗಿದೆ, ಡಬಲ್ ಪತ್ತಿ ಕೂಡ ಇದೆ, ಅದರ ಚಿಕ್ಕ ಸೈಜಲ್ಲಿದೆ. ಇದು ಹದಿನಾರು ರೂಪಾಯಿಗೆ ಒಂದು ಕೆ ಜಿ ಸಾವಿರದ ಆರುನೂರು ರೂಪಾಯಿ ಆಗುತ್ತೆ ಒಂದು ಕ್ವಿಂಟಲ್ ನೋಡಬಹುದು. ಈ ಈರುಳ್ಳಿನ ಸೈಜ್ಗಳನ್ನ ನೋಡ್ಕೊಳ್ಬೇಕಾಗತ್ತೆ, ಕ್ವಾಲಿಟಿ ಚೆಕ್ ಮಾಡ್ಕೊಳ್ಬೇಕಾಗತ್ತೆ. ಸೊ ಯಾವ ಕಡೆಯಿಂದ ಬಂದಿರುವಂತಹ ಈರುಳ್ಳಿ ಅಂತಲೂ ನೀವು ಕೂಡ ಚೆಕ್ ಮಾಡ್ಕೊಳ್ಬೇಕಾಗತ್ತೆ, ನೋಡಿಕೊಂಡು ವ್ಯಾಪಾರ ಮಾಡಬೇಕಾಗತ್ತೆ. ಇದು ಇಪ್ಪತ್ತು ರೂಪಾಯಿಗೆ ಒಂದು ಕೆ ಜಿ ಎರಡು ಸಾವಿರ ರೂಪಾಯಿ ಆಗುತ್ತೆ ಕ್ವಿಂಟಲು. ನಿಮಗೆ ಮೊನ್ನೆನೇ ಹೇಳಿದೆ ಇಪ್ಪತ್ನಾಲ್ಕು ರೂಪಾಯಿ ತನಕ ಟಾಪ್ ರೇಟ್ ನಡೀತಿತ್ತು ಅಂತ, ಬಟ್ ಇವತ್ತು ನೋಡಬಹುದು ಇಪ್ಪತ್ತು ರೂಪಾಯಿಗೆ ಒಂದು ಕೆ ಜಿ ಎರಡು ಸಾವಿರ ರೂಪಾಯಿ ಆಗುತ್ತೆ ಒಂದು ಕ್ವಿಂಟಲ್. ಯಾರೆಲ್ಲ ಈರುಳ್ಳಿ ಬೆಳೆದಿರುವಂತಹ ರೈತರು ಇದನ್ನು ಗಮನಿಸಬೇಕಾಗತ್ತೆ. ಈರುಳ್ಳಿ ರೇಟು ಜಾಸ್ತಿ ಆಗಿದೆಯಾ ಆಗಿಲ್ವಾ ಪ್ರತಿಯೊಂದು ದಿನವೂ ನೀವು ಗಮನಿಸ್ಬಿಟ್ಟು ಮಾರ್ಕೆಟ್ನಲ್ಲಿ ವ್ಯಾಪಾರ ಮಾಡಬೇಕಾಗತ್ತೆ. ರೈತರು ಕೂಡ, ನಾನು ರೈತರಿಗೆ ಹೇಳ್ತಿರೋಂಥದ್ದು, ಟಾಪ್ ರೇಟ್ ಏನು ರೇಟ್ ನಡೀತಿದೆ ಅನ್ನೋದನ್ನ ನೀವು ಗಮನಿಸ್ಬಿಟ್ಟು ನೀವು ಕೂಡ ಬೆಳೆದಿರುವಂತಹ ಬೆಳೆನ ಮಾರ್ಕೆಟ್ಗೆ ತರಬಹುದು. ಸಡನ್ನಾಗಿ ಮೊನ್ನೆ ಎರಡು ಸಾವಿರದ ನಾನ್ನೂರು ರೂಪಾಯಿ ತನಕ ಆಗಿತ್ತು, ಇವತ್ತು ಎರಡು ಸಾವಿರ ರೂಪಾಯಿ ತನಕ ಟಾಪ್ ರೇಟ್ ನಡೀತಾ ಇದೆ. ಸೊ ಇದು ನಿನ್ನೆದು, ನಾನು ನಿನ್ನೆ ವಿಡಿಯೋ ಹಾಕದೇ ಇರೋ ಕಾರಣ ನಿನ್ನೆದು ಈ ಅರೈವಲ್ಸು ಚೆಕ್ ಮಾಡಬಹುದು. ಈರುಳ್ಳಿ, ಆಲೂಗಡ್ಡೆ, ಶುಂಠಿ ಮತ್ತು ಬೆಳ್ಳುಳ್ಳಿ ಅರೈವಲ್ಸ್ನ ನೀವು ಚೆಕ್ ಮಾಡ್ಕೊಳ್ಬೇಕಾಗತ್ತೆ. ಎಷ್ಟು ವೆಹಿಕಲ್ಸ್ ಬಂದಿದೆ ಅನ್ನೋದನ್ನ ನೀವು ಚೆಕ್ ಮಾಡ್ಕೊಳ್ಬೇಕಾಗತ್ತೆ. ಇದು ನಿನ್ನೆ ವಿಡಿಯೋ ಹಾಕಿಲ್ಲದೆ ಇರೋ ಕಾರಣದಿಂದ ನಾನು ಈ ಒಂದು ಡೀಟೇಲ್ಸ್ನ ಹಾಕಿದ್ದೀನಿ. ಇದು ಇವತ್ತಿನ ವಿಡಿಯೋ, ಇವತ್ತಿನ ದಿನದ್ದು ಅರೈವಲ್ಸು. ಅದರಲ್ಲಿ ಯಶವಂತಪುರ ಮಾರ್ಕೆಟಿಗೆ ಬಂದಿರುವಂಥದ್ದು ಆನಿಯನು ಎಪ್ಪತ್ತೊಂಬತ್ತು ಸಾವಿರದ ಐನೂರ ತೊಂಬತ್ತೆರಡು ಬ್ಯಾಗ್ಸ್ ಬಂದಿದೆ. ಪೊಟ್ಯಾಟೊ ಇಪ್ಪತ್ತು ಸಾವಿರದ ಆರುನೂರ ಇಪ್ಪತ್ತೇಳು ಬ್ಯಾಗ್ಸ್ ಬಂದಿದೆ. ಗಾರ್ಲಿಕ್ ನಾಲ್ಕು ಸಾವಿರದ ಐನೂರ ತೊಂಬತ್ತೊಂಬತ್ತು ಬ್ಯಾಗ್ಸ್ ಬಂದಿದೆ. ಹಾಗೆ ಶುಂಠಿ ಇನ್ನೂರ ಹನ್ನೆರಡು ಬ್ಯಾಗ್ಸ್ ಬಂದಿದೆ. ನೋಡಬಹುದು ಎಷ್ಟು ವೆಹಿಕಲ್ಸ್ ಬಂದಿದೆ ಅನ್ನೋದನ್ನ ನೀವು ಕೂಡ ಗಮನಿಸಬೇಕಾಗತ್ತೆ. ನಿನ್ನೆ ವಿಡಿಯೋ ಹಾಕ್ತಾ ಇರೋ ಕಾರಣ ವಿಡಿಯೋಗಳು ಕೂಡ ತುಂಬ ಕಡಿಮೆ ಇದ್ದು, ಅದ್ರ ಜೊತೆಗೆ ನಮಗೆ ನಿನ್ನೆ ಈರುಳ್ಳಿ ಡೀಟೇಲ್ಸ್ ಸಿಕ್ಕಿರಲಿಲ್ಲ. ಸೊ ಹಾಗಾಗಿ ಹಾಕಿರಲಿಲ್ಲ ಅಷ್ಟೇ. ಸೊ ಇವಾಗ ನೀವು ನೋಡ್ತಿರುವಂತಹ ಈರುಳ್ಳಿ ಇವಾಗ ನಮ್ಮ ಕರ್ನಾಟಕ ಅಂದರೆ ನಮ್ಮ ಬೆಂಗಳೂರು ಯಶವಂತಪುರ ಮಾರ್ಕೆಟ್ನಲ್ಲಿ ಹಾಗೆ ದಾಸನಪುರ ಮಾರ್ಕೆಟ್ನಲ್ಲಿದೆ. ಸೊ ಯಾರಿಗೆ ಆದರೂ ಬೇಕಾದರೆ, ಸೊ ಈ ವಿಡಿಯೋದಲ್ಲಿರುವಂತಹ ಈರುಳ್ಳಿ ಬೇಕಾದಲ್ಲಿ ಈ ತಕ್ಷಣವೇ ನೀವು ಕಾಲ್ ಮಾಡಬಹುದು, ಕಾಲ್ ಮಾಡಿ ಕನ್ಫರ್ಮ್ ಮಾಡ್ಕೊಳ್ಬಹುದು. ಹಾಗೆಯೇ ರೇಟ್ ಕೂಡ ನಾವು ಕೂಡ ತಿಳಿಸ್ಕೊಡ್ತೀವಿ. ಬೇಕಾದಲ್ಲಿ ಈ ತಕ್ಷಣವೇ ಕಾಲ್ ಮಾಡಿ, ಬೇಗ ಬೇಗ ಕಾಲ್ ಮಾಡಿ, ನಿಮಗೂ ಕೂಡ ಮಾಹಿತಿ ಸಿಗತ್ತೆ. ಈ ವಿಡಿಯೋದಲ್ಲಿ ಇರುವಂತಹ ಈರುಳ್ಳಿ ಬೇಕಾದಲ್ಲಿ ಈ ತಕ್ಷಣವೇ ಕಾಲ್ ಮಾಡಬಹುದು. ನೋಡಬಹುದು, ಈರುಳ್ಳಿನ ನೋಡಿಕೊಂಡು ನಿಮಗೆ ಬೇಕು ಅನಿಸಿದ್ರೆ ಡೈರೆಕ್ಟಾಗಿ ನೀವು ಕಾಲ್ ಮಾಡಬಹುದು. ಎಷ್ಟು ಕ್ವಿಂಟಲ್ ಬೇಕು ಅನ್ನೋದನ್ನ ಕನ್ಫರ್ಮ್ ಮಾಡ್ಕೊಳ್ಬೇಕಾಗತ್ತೆ. ಫಸ್ಟು ನೀವು ಬೇಗನೆ ಕಾಲ್ ಮಾಡಿ, ಓಕೆನಾ? ಇದ್ರ ಬಗ್ಗೆ ನಿಮ್ಗೆ ಏನಾದರೂ ಮಾಹಿತಿ ಬೇಕು ಅಥವಾ ಡೀಟೇಲ್ಸ್ ಬೇಕು ಅಂದರೆ ಕಮೆಂಟ್ ಮೂಲಕನೂ ತಿಳಿಸ್ಕೊಡ್ಬಹುದು, ಅಥವಾ ನೀವು ಡೈರೆಕ್ಟಾಗಿ ಫೋನ್ ಮಾಡಿ ಕೂಡ ಕೇಳಬಹುದು. ಸೊ ನಿಮಗೆ ಮೊನ್ನೆನೇ ನಿನ್ನೆ ವಿಡಿಯೋ ಹಾಕ್ತಾ ಇರೋ ಕಾರಣ ಸೊ ಜಾಸ್ತಿ ವೀಡಿಯೋನೂ ಇರಲಿಲ್ಲ, ಅದ್ರ ಜೊತೆಗೆ ಡೀಟೇಲ್ಸ್ ಸಿಕ್ಕಿರಲಿಲ್ಲ. ಹಾಗಾಗಿ ನಾನು ನಿನ್ನೆ ವೀಡಿಯೋ ಹಾಕೋಕ್ಕಾಗಿಲ್ಲ. ಹಾಗಾಗಿ ಇವತ್ತಿನ ದಿನ ನಾನು ಅರೈವಲ್ಸು ಅದ್ರ ಜೊತೆಗೆ ಡೀಟೇಲ್ಸು ಪ್ರತಿಯೊಂದನ್ನು ತಗೊಂಡು ಇವತ್ತು ಬಂದಿರೋವಂಥದ್ದು. ನಿನ್ನೆ ಅರೈವಲ್ಸ್ನ ನೀವು ಚೆಕ್ ಮಾ ಚೆಕ್ ಮಾಡಿದ್ರಿ ಅಂತ ಅಂದ್ಕೊತೀನಿ. ಇವತ್ತಿನ ಅರೈವಲ್ಸು ನೀವು ಚೆಕ್ ಮಾಡ್ಕೊಂಡ್ರಿ ಅಂತ ಹೇಳಿ ಭಾವಿಸ್ತೀನಿ. ಇವತ್ತಿನ ಡೀಟೇಲ್ಸು, ಈರುಳ್ಳಿ ಡೀಟೇಲ್ಸ್ ನಾನು ಹಾಕ್ತೀನಿ, ಅದನ್ನು ಕೂಡ ನೀವು ಚೆಕ್ ಮಾಡಬಹುದು. ಹಾಗೆಯೇ ನೀವು ವಾಟ್ಸಪ್ ಲಿಂಕನ್ನು ಕ್ಲಿಕ್ ಮಾಡಿ ಜಾಯ್ನ್ ಆದರೆ ನಿಮಗೆ ಯಾವ ರೀತಿ ವೀಡಿಯೋ ನೋಡೋಕ್ಕೆ ಸಿಗತ್ತೆ ನನ್ನ ಒಂದು ಚಿಕ್ಕ ವೀಡಿಯೋ ಮೂಲಕ ನಾನು ನಿಮಗೆ ತಿಳಿಸ್ಕೊಡ್ತೀರಾ ಅಂಥದ್ದು. ಎವ್ರಿ ಡೇ ಇದೇ ರೀತಿಯೇ ವೀಡಿಯೋಗಳು ನೋಡಬಹುದು ನೀವು ಕೂಡ, ಆ್ಯಂಡ್ ರೇಟ್ಗಳನ್ನ ತಿಳ್ಕೊಳ್ಬಹುದು. ಬೇಕಾದಲ್ಲಿ ಅದೇ ತಕ್ಷಣವೇ ನೀವು ಕೂಡ ಕಾಲ್ ಮಾಡಿ ಕನ್ಫರ್ಮ್ ಮಾಡ್ಕೊಳ್ಬಹುದು ಯಾವ ರೇಟಲ್ಲಿ ಇರುವಂತಹ ಈರುಳ್ಳಿ, ಬೆಳ್ಳುಳ್ಳಿ, ಆಲೂಗಡ್ಡೆ, ಶುಂಠಿ ಬೇಕು ಅನ್ನೋದನ್ನ ಆ ತಕ್ಷಣವೇ ಕನ್ಫರ್ಮ್ ಮಾಡಿದ್ರೆ ನಿಮಗೂ ಕೂಡ, ಅಂದರೆ ಮಾರ್ನಿಂಗ್ ನೈನ್ ಓ ಕ್ಲಾಕ್ ಒಳಗಡೆ ವೀಡಿಯೋ ಬರೋದ್ರಿಂದ ಫ್ರೆಶ್ ಆಗಿರುವಂತಹ ಈರುಳ್ಳಿ ಬೆಳ್ಳುಳ್ಳಿ ಕೊಂಡ್ಕೊಳ್ಬಹುದು. ಇದಿಷ್ಟು ಮಾಹಿತಿಯಲ್ಲಿ ನಿಮ್ಗೆ ಯಾವುದಾದ್ರೂ ಬಗ್ಗೆ ಡೌಟ್ ಇದ್ರೂ ಕೂಡ ಕಮೆಂಟ್ ಮೂಲಕ ತಿಳಿಸ್ಕೊಡ್ಬಹುದು. ಸೊ ವಿಡಿಯೋ ಸ್ವಲ್ಪ ಚಿಕ್ಕದಾಗಿ ಇವತ್ತು ಎಂಡ್ ಮಾಡೋಣ ಅಂತ ಹೇಳಿ, ಯಾಕಂದರೆ ತುಂಬ ಲೇಟ್ ಆಗಿದೆ. ಅದ್ರ ಜೊತೆಗೆ ಡೀಟೇಲ್ಸ್ ಕೂಡ ನನಗೆ ಸಿಕ್ಕಿಲ್ಲ, ಅಂದರೆ ಜಾಸ್ತಿ ವೀಡಿಯೋಗಳು ಕೂಡ ಸಿಕ್ಕಿಲ್ಲ. ಆದರೆ ಇವಾಗ ಯಶವಂತಪುರ ಮಾರ್ಕೆಟ್ನ ಈರುಳ್ಳಿ ಡೀಟೇಲ್ಸ್ನ ಚೆಕ್ ಮಾಡ್ತಾ ಹೋಗೋಣ.
ಇವತ್ತು ಕರ್ನಾಟಕ ಮತ್ತು ಮಹಾರಾಷ್ಟ್ರ ಕಡೆಯಿಂದ ಟೋಟಲ್ ಎಷ್ಟು ಅರೈವಲ್ಸ್ ಬಂದಿದೆ ಅಂದರೆ ಎಂಬತ್ತ್ಮೂರು ಸಾವಿರದ ಇನ್ನೂರ ಐವತ್ತಾರು ಬ್ಯಾಗ್ಸ್ ಬಂದಿದೆ. ನಾನ್ನೂರ ಹದಿನೈದು ವೆಹಿಕಲ್ಸು ಇವತ್ತಿನ ದಿನ ಯಶವಂತಪುರ ಮಾರ್ಕೆಟಿಗೆ ಬಂದಿದೆ. ಅದರಲ್ಲಿ ಐವತ್ತು ಸಾವಿರ ಬ್ಯಾಗ್ಸು ನಮ್ಮ ಕರ್ನಾಟಕ ಕಡೆಯಿಂದನೇ ಬಂದಿದೆ. ಉಳಿದಿರುವಂತಹ ಐವತ್ತು ಪರ್ಸೆಂಟು ಮಹಾರಾಷ್ಟ್ರ ಕಡೆಯಿಂದ ಬಂದಿರುತ್ತೆ. ಅದರಲ್ಲಿ ಬೆಸ್ಟ್ ಕ್ವಾಲಿಟಿ ಎಷ್ಟು ಬಂದಿದೆ ಅಂದರೆ ಸಿಕ್ಸ್ಟಿ ಪರ್ಸೆಂಟ್ ಬಂದಿದೆ. ನಿನ್ನೆ ಉಳಿದಿರುವಂತಹ ನಲವತ್ತು ಪರ್ಸೆಂಟು ಮಿಕ್ಸು, ಆವ್ರೇಜು, ಡ್ಯಾಮೇಜು ಬಂದಿರುತ್ತೆ. ಇವಾಗ ನಾವು ಬೆಸ್ಟ್ ಕ್ವಾಲಿಟಿ ಈರುಳ್ಳಿಗೆ ಏನು ರೇಟ್, ಒನ್ ಟು ಟೂ ಲಾಟ್ಗೆ ಏನು ರೇಟ್ ಹೋಗಿದೆ ಅನ್ನೋದಾದರೆ, ಒನ್ ಟು ಟೂ ಲಾಟ್ಗೆ ಏನು ರೇಟ್ ಹೋಗಿದೆ ಅನ್ನೋದನ್ನ ಇದರಲ್ಲಿ ಕ್ಲಿಯರಾಗಿ ತಿಳಿಸಿಲ್ಲ. ನೋಡಬಹುದು ನೀವು ಇದರಲ್ಲಿ ಈ ಒಂದು ಲಿಸ್ಟನ್ನು ನೋಡಿದ್ರೆ ಗೊತ್ತಾಗುತ್ತೆ. ಒನ್ ಟು ಟೂ ಲಾಟ್ ಇವತ್ತು ಬಂದಿಲ್ಲ ಅನಿಸುತ್ತೆ, ಯಾಕಂದರೆ ಬಿಗ್ ಸೈಜಲ್ಲಿ ಓವರ್ ಬಿಗ್ ಸೈಜ್ ಈರುಳ್ಳಿ ಇವತ್ತು ಬಂದಿಲ್ಲ. ಆದರೆ ಇವತ್ತು ಮುಕ್ಕಾಲು ಸೈಜಲ್ಲಿ ಇರುವಂತಹ ಈರುಳ್ಳಿಗೆ ಸಾವಿರದ ಐನೂರು ರೂಪಾಯಿಂದ ಎರಡು ಸಾವಿರ ರೂಪಾಯಿ ತನಕ ಹೋಗಿದೆ. ಓಕೆ, ಪರವಾಗಿಲ್ಲ ಅಂತ ಏನು ಕಡಿಮೆ ಇಲ್ಲ. ನಿನ್ನೆ ಎರಡು ಸಾವಿರದ ನಾನ್ನೂರು ರೂಪಾಯಿ, ಮೊನ್ನೆ ಎರಡು ಸಾವಿರದ ನಾನ್ನೂರು ರೂಪಾಯಿ ತನಕ ಹೋಗಿತ್ತು. ಬಟ್ ಇವತ್ತು ಒನ್ ಟು ಟೂ ಲಾಟ್ಗೆ ಎರಡು ಸಾವಿರದ ನಾನ್ನೂರು ರೂಪಾಯಿ ಬಂದಿದ್ದರೆ ಒಂದು ಎರಡು ಸಾವಿರದ ನಾನ್ನೂರು ರೂಪಾಯಿ ತನಕನೇ ಹೋಗ್ತಿತ್ತು ಅನಿಸುತ್ತೆ. ಬಟ್ ಇವತ್ತು ಬಂದಿಲ್ಲ. ಆದರೆ ಮುಕ್ಕಾಲು ಸೈಜಲ್ಲಿ ಇರುವಂತಹ ಈರುಳ್ಳಿಗೆ ಸಾವಿರದ ಐನೂರು ರೂಪಾಯಿಂದ ಎರಡು ಸಾವಿರ ರೂಪಾಯಿ ತನಕ ಹೋಗಿದೆ. ಹಾಗೆ ಮೀಡಿಯಮ್ಮು ಸಾವಿರದ ಇನ್ನೂರು ರೂಪಾಯಿಂದ ಸಾವಿರದ ಐನೂರು ರೂಪಾಯಿ ತನಕ ಹೋಗಿದೆ. ಹಾಗೆಯೇ ಗೋಲ್ಟಾ ಎಂಟುನೂರು ರೂಪಾಯಿಂದ ಸಾವಿರದ ಇನ್ನೂರು ರೂಪಾಯಿ ತನಕ ಹೋಗಿದೆ. ಗೋಲ್ಟಿ ಐನೂರು ರೂಪಾಯಿಂದ ಎಂಟುನೂರು ರೂಪಾಯಿ ತನಕ ಹೋಗಿದೆ. ಜೋಡಿ ಚಾಪೆಡ್ ಈರುಳ್ಳಿ ನೂರು ರೂಪಾಯಿಂದ ಮುನ್ನೂರು ರೂಪಾಯಿ ತನಕ ಹೋಗಿದೆ. ಡ್ಯಾಮೇಜು, ಮಿಕ್ಸು ಎಲ್ಲದು ಸೇರಿ ನೂರು ರೂಪಾಯಿಂದ ಸಾವಿರದ ಸಾವಿರ ರೂಪಾಯಿ ತನಕ ಹೋಗಿದೆ. ಇದನ್ನು ಗಮನಿಸ್ಕೊಳ್ಳಿ. ಇವತ್ತು ಓವರ್ ಬಿಗ್ ಸೈಜು ಕರ್ನಾಟಕ ಕಡೆಯಿಂದ ಈರುಳ್ಳಿ ಬಂದಿಲ್ಲ. ಓವರ್ ಬಿಗ್ ಸೈಜು ಬಿಗ್ ಸೈಜಲ್ಲಿ ಇರುವಂತಹ ಈರುಳ್ಳಿ ಇವತ್ತು ನಮ್ಮ ಕರ್ನಾಟಕ ಕಡೆಯಿಂದ ಬಂದಿಲ್ಲ. ಮುಕ್ಕಾಲು ಸೈಜಲ್ಲಿ ಬಂದಿರೋದ್ರಿಂದ ಸೊ ಅದನ್ನೇ ಮೆನ್ಷನ್ ಮಾಡಿರ್ತಾರೆ ಏನು ರೇಟಿಗೆ ಹೋಗುತ್ತೆ ಅಂತ ಹೇಳಿಬಿಟ್ಟು. ಇದರಿಂದ ನಾವೇನು ತಿಳ್ಕೊಂಡ್ವಿ ಅಂದರೆ, ಓವರ್ ಬಿಗ್ ಸೈಜಲ್ಲಿ ಇರುವಂತಹ ಈರುಳ್ಳಿ ಬಂದರೆ ಸಾವಿರದ ನಾನ್ನೂರು ಅಥವಾ ಸಾವಿರದ ಐನೂರು ರೂಪಾಯಿ ತನಕ ಹೋಗ್ತಿತ್ತೇನೋ. ಬಟ್ ಮುಕ್ಕಾಲು ಸೈಜಲ್ಲಿ ಇವತ್ತಿನ ದಿನ ಟಾಪ್ ರೇಟು ಸಾ ಎರಡು ಸಾವಿರ ರೂಪಾಯಿ ತನಕ ಇದೆ. ಸೊ ಅದರಲ್ಲಿ ಏನೂ ಬೇಜಾರಿಲ್ಲ, ಯಾಕಂದರೆ ನಿನ್ನೆ ಎರಡು ಸಾವಿರದ ನಾನ್ನೂರು, ಮೊನ್ನೆ ಎರಡು ಸಾವಿರದ ನಾನ್ನೂರು ರೂಪಾಯಿ ಇತ್ತು, ಇವತ್ತು ಈ ರೇಟಲ್ಲಿದೆ. ಸೊ ಚೆಕ್ ಮಾಡ್ಕೊಬೇಕಾಗತ್ತೆ, ರೈತರು ಅರ್ಥ ಮಾಡ್ಕೊಳ್ಳಿ. ಇದರಲ್ಲಿ ಏನೇ ಡೌಟ್ ಇದ್ದರೂ ಕಮೆಂಟ್ ಮೂಲಕ ತಿಳಿಸ್ಕೊಡ್ಬೋದು. ಹಾಗೆ ಮಹಾರಾಷ್ಟ್ರ ಈರುಳ್ಳಿಗೆ ಒನ್ ಟು ಟೂ ಲಾಟ್ಗೆ ಸಾವಿರದ ಎಂಟುನೂರು ರೂಪಾಯಿಂದ ಸಾವಿರದ ಒಂಬೈನೂರು ರೂಪಾಯಿ ತನಕ ಹೋಗಿದೆ. ನೋಡಬಹುದು, ಎರಡು ಸಾವಿರ ರೂಪಾಯಿ ತನಕನೂ ಟಾಪ್ ರೇಟ್ ಇತ್ತು. ಮಹಾರಾಷ್ಟ್ರ ಯಾಕೋ ಕಡಿಮೆ ಆಗ್ತಿದೆ ಇವಾಗ, ಮಹಾರಾಷ್ಟ್ರ ಈರುಳ್ಳಿ ರೇಟು ಕಡಿಮೆ ಆಗ್ತಿದೆ. ಇದನ್ನು ಗಮನಿಸಬೇಕಾಗತ್ತೆ. ಬಿಗ್ ಸೈಜಲ್ಲಿ ಇರುವಂತಹ ಈರುಳ್ಳಿಗೆ ಸಾವಿರದ ಆರುನೂರು ರೂಪಾಯಿಂದ ಎರಡು ಸಾರಿ ಸಾವಿರದ ಆರುನೂರು ರೂಪಾಯಿಂದ ಸಾವಿರದ ಏಳ್ನೂರು ರೂಪಾಯಿ ತನಕ ಹೋಗಿದೆ. ಮುಕ್ಕಾಲು ಸಾವಿರದ ನಾನ್ನೂರು ರೂಪಾಯಿಂದ ಸಾವಿರದ ಆರುನೂರು ರೂಪಾಯಿ ತನಕ ಹೋಗಿದೆ. ಮೀಡಿಯಮು ಸಾವಿರದ ಇನ್ನೂರು ರೂಪಾಯಿಂದ ಸಾವಿರದ ನಾನ್ನೂರು ರೂಪಾಯಿ ತನಕ ಹೋಗಿದೆ. ಗೋಲ್ಟ ನಾನ್ನೂರು ರೂಪಾಯಿಂದ ಐನೂರು ರೂಪಾಯಿ ತನಕ ಹೋಗಿದೆ. ಗೋಲ್ಟಿ ನೂರು ರೂಪಾಯಿಂದ ಮುನ್ನೂರು ರೂಪಾಯಿ ತನಕ ಹೋಗಿದೆ. ಹಾಗೆ ಜೋಡಿ ಚಾಪೆಡ್ ಈರುಳ್ಳಿ ಐವತ್ತು ರೂಪಾಯಿಂದ ಮುನ್ನೂರು ರೂಪಾಯಿ ತನಕ ಹೋಗಿದೆ. ಹಾಗೆಯೇ ಹಾಗೆಯೇ ಬೇಸಿಕ್ ಕಲರು ಸಾವಿರ ರೂಪಾಯಿಂದ ಸಾವಿರದ ಐನೂರು ರೂಪಾಯಿ ತನಕ ಹೋಗಿದೆ. ಹಾಗೆಯೇ ಮಿಕ್ಸು ಅಥವಾ ಅವರೇಜು ಬತ್ ಡಿಸ್ಕಲರು ಎಲ್ಲ ತಂದಿರೋದಲ್ಲಿ ಐನೂರು ರೂಪಾಯಿಂದ ಸಾವಿರ ರೂಪಾಯಿ ತನಕ ಹೋಗಿದೆ. ಇದರಲ್ಲಿ ನಿಮ್ಗೇನು ಅರ್ಥ ಆಯಿತು ಅಂತ ಹೇಳಿ ನನಗೆ ಕಮೆಂಟ್ ಮೂಲಕ ತಿಳಿಸ್ಕೊಡಿ. ಹಾಗೆಯೇ ಈ ಲಿಸ್ಟಲ್ಲಿ ನೀವು ನೀಟಾಗಿ ನೋಡಿದ್ರೆ ಅಥವಾ ಈ ವಿಡಿಯೋನ ನೀಟಾಗಿ ಅರ್ಥ ಮಾಡಿಕೊಂಡ್ರೆ ಗೊತ್ತಾಗತ್ತೆ, ಮಹಾರಾಷ್ಟ್ರ ಈರುಳ್ಳಿಗೆ ಒಂದು ಟೂ ಡೇಸ್ ತ್ರೀ ಡೇಸಿಂದ ರೇಟು ತೀರನೇ ಕಡಿಮೆ ಆಗ್ತಾ ಇದೆ. ನೋಡಬಹುದು, ಈ ಲಿಸ್ಟನ್ನು ನೋಡಿದ್ರೆ ಅರ್ಥ ಆಗತ್ತೆ. ಇಷ್ಟು ದಿನ ಮಹಾರಾಷ್ಟ್ರ ಈರುಳ್ಳಿಗೇನೆ ರೇಟ್ ಜಾಸ್ತಿ ಇರೋದು, ಕರ್ನಾಟಕ ಈರುಳ್ಳಿ ರೇಟು ತೀರಾ ಕಡಿಮೆ ಇರೋದು. ಸಾವಿರದ ಐನೂರು ಸಾರಿ ಎರಡು ಸಾವಿರದ ಐನೂರು ರೂಪಾಯಿ ತನಕ ಮಹಾರಾಷ್ಟ್ರ ಈರುಳ್ಳಿ ಇದ್ದರೆ ಎರಡು ಸಾವಿರ ರೂಪಾಯಿ ತನಕ ಕರ್ನಾಟಕ ಈರುಳ್ಳಿ ಇರ್ತಿತ್ತು. ಆದರೆ ಇವಾಗ ಕರ್ನಾಟಕದ ಈರುಳ್ಳಿಗೆ ಬೇಡಿಕೆ ಜಾಸ್ತಿ ಆಗಿದೆ, ಮಹಾರಾಷ್ಟ್ರ ಈರುಳ್ಳಿ ಬೇಡಿಕೆ ತೀರಾ ಕಡಿಮೆ ಆಗಿದೆ. ಸೊ ಇದನ್ನು ನೀವು ರೈತರು ಗಮನಿಸಬೇಕಾಗತ್ತೆ. ಸೊ ಈ ವಿಡಿಯೋಯಿಂದ ಒಂದಷ್ಟು ಜನಕ್ಕೆ ಹೆಲ್ಪ್ ಆಗಿದೆ ಅಂತ ಹೇಳಿ ಭಾವಿಸ್ತೀನಿ. ಈ ವಿಡಿಯೋ ನೋಡಿ ತುಂಬ ಜನಕ್ಕೆ ಖುಷಿಯಾಗಿದೆ ಅಂತ ಹೇಳಿ ಭಾವಿಸ್ತೀನಿ. ಯಾಕಂದರೆ ಈರುಳ್ಳಿ ರೇಟು ಇವಾಗ ನಮ್ಮ ಕರ್ನಾಟಕದ ಈರುಳ್ಳಿ ರೇಟು ಜಾಸ್ತಿ ಆಗಿದೆ. ಸೊ ಹಾಗಾಗಿ ಈ ವಿಡಿಯೋ ತುಂಬ ಜನಕ್ಕೆ ಖುಷಿ ಕೊಟ್ಟಿದೆ ಅಂತ ಹೇಳಿ ಭಾವಿಸ್ತೀನಿ. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಆದಷ್ಟು ಜನಕ್ಕೆ ಈ ವಿಡಿಯೋನ ಶೇರ್ ಮಾಡಿ. ಸೊ ಇಲ್ಲಿವರೆಗೂ ಯಾರೆಲ್ಲ ಈ ವಿಡಿಯೋ ನೋಡಿದ್ದರು ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. ಈ ವಿಡಿಯೋದಲ್ಲಿ ಏನಾದರೂ ತಪ್ಪಿದ್ದಲ್ಲಿ ಕಮೆಂಟ್ ಮೂಲಕ ತಿಳಿಸ್ಕೊಡ್ಬಹುದು. ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ನಿಮಗೆ ಸಿಗ್ತೀನಿ. Thank you for watching.